ತನ್ನ ಮಗಳಾದ ಚಂದ್ರಬ್ಬಲಜ್ಜಿಯನ್ನು ಯುವರಾಜ ಬೂತುಗ ಐ ಗೆ ಮದುವೆ ಮಾಡಿಕೊಟ್ಟನು. ಬೂತುಗನ ಮಗ ನೀತಿಮಾರ್ಗ 2. ಅವನ ಉತ್ತರಾಧಿಕಾರಿಯಾದ ರಾಚಮಲ್ಲನನ್ನು ಕೃಷ್ಣನಿಂದ ಹೊರಹಾಕಲಾಯಿತು ಮತ್ತು ಬೂತುಗ 2 ಸಿಂಹಾಸನದ ಮೇಲೆ ಇರಿಸಲ್ಪಟ್ಟನು. ಟಕ್ಕೋಳಂ ಯುದ್ಧದಲ್ಲಿ ಬುತುಗ 3 ಕೃಷ್ಣನಿಗೆ ಅಮೂಲ್ಯವಾದ ಸಹಾಯವನ್ನು ನೀಡಿದನು. ಅವನ ನಂತರ ಮಾರಸಿಂಹ 3 ಮತ್ತು ರಾಚಮಲ್ಲ IV. ರಾಚಮಲ್ಲನ ಆಳ್ವಿಕೆಯು ಅವನ ಮಂತ್ರಿಯಾಗಿದ್ದ ಚಾವುಂಡರಾಯನ ಬಹುಮುಖ ಚಟುವಟಿಕೆಗಳಿಂದ ಸ್ಮರಣೀಯವಾಗಿದೆ. ಅವರು ವೀರಮಾರ್ತಾಂಡ ಎಂಬ ಬಿರುದನ್ನು ಹೊಂದಿದ್ದರು. ಚಾವುಂಡರಾಯ ಕನ್ನಡದಲ್ಲಿ ಚಾವುಂಡರಾಯ ಪುರಾಣದ ಕರ್ತೃ. ಕೃತಿಯು 24 ತೀರ್ಥಂಕರರ ಜೀವನದೊಂದಿಗೆ ವ್ಯವಹರಿಸುತ್ತದೆ. ಅವರು ಶ್ರವಣ ಬೆಳಗೊಳದಲ್ಲಿ ಚಾವುಂಡರಾಯ ಬಸದಿ ಮತ್ತು ಗೋಮಟೇಶ್ವರನ ಪ್ರತಿಮೆಯನ್ನು ಸ್ಥಾಪಿಸಿದರು. ರಾಜೇಂದ್ರ ಐ ರ ಅಡಿಯಲ್ಲಿ ಚೋಳರು ಅಂತಿಮವಾಗಿ ಗಂಗರನ್ನು ಸೋಲಿಸಿದರು. ಕರ್ನಾಟಕ ಸಂಸ್ಕೃತಿಗೆ ಗಂಗರ ಕೊಡುಗೆ. ವಿಶೇಷವಾಗಿ ಕರ್ನಾಟಕ ಸಂಸ್ಕೃತಿಗೆ ಮತ್ತು ಸಾಮಾನ್ಯವಾಗಿ ದಕ್ಷಿಣ ಭಾರತಕ್ಕೆ ಗಂಗರ ಕೊಡುಗೆಗಳು ನಗಣ್ಯವಲ್ಲ. ಗಂಗರ ಆಡಳಿತ ಸಂಸ್ಥೆಗಳು ಚೈತನ್ಯ ಮತ್ತು ವಿಷಯ ಎರಡರಲ್ಲೂ ಕದಂಬರ ಆಡಳಿತವನ್ನು ಹೋಲುತ್ತವೆ. ಸಾಮಾಜಿಕ ರಚನೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಮಹಿಳೆಯರು ಸಾರ್ವಜನಿಕ ಜೀವನದಲ್ಲಿ ಪಾಲ್ಗೊಳ್ಳುವುದನ್ನು ಮುಂದುವರೆಸಿದರು. ಸತಿ ಪದ್ಧತಿಯು ರಾಜಮನೆತನದ ಮಹಿಳೆಯರಲ್ಲಿ ಜನಪ್ರಿಯವಾಗುತ್ತಿತ್ತು. ಈ ಅವಧಿಯಲ್ಲಿ ಜೈನ ಧರ್ಮದ ಜನಪ್ರಿಯತೆಯು ಸಲ್ಲೇಖನ ಅಥವಾ ಧಾರ್ಮಿಕ ಆತ್ಮಹತ್ಯೆಗೆ ಉತ್ತೇಜನ ನೀಡಿತು. ಜೈನ ಶ್ರಾವಕಿಯರು ಸಲ್ಲೇಖನನ ವಿಧಿವಿಧಾನಗಳಿಂದ ಹೆಚ್ಚಾಗಿ ಹಸಿವಿನಿಂದ ಸಾಯುತ್ತಿದ್ದರು. ರಾಜಮನೆತನದ ಸೇವಕರು ಮತ್ತು ಮುಖ್ಯಸ್ಥರು ತಮ್ಮ ಯಜಮಾನರಿಗೆ ನಿಷ್ಠೆಯನ್ನು ತೋರಿಸಲು ಅಥವಾ ಪಾಲಿಸಬೇಕಾದ ಆಸೆಯನ್ನು ಪೂರೈಸಲು ಸ್ವಯಂ ತ್ಯಾಗದ ಪ್ರತಿಜ್ಞೆಯನ್ನು ಕೈಗೊಂಡರು. ರಾಜನು ಮಗನನ್ನು ಪಡೆದರೆ, ದೇವರ ಮುಂದೆ ಕಂಬದ ಮೇಲೆ ತೂಗಾಡಲು, ತನ್ನ ತಲೆಯನ್ನು ಕೊಡುವ ಗೋಪಾಲಕನ ಪ್ರತಿಜ್ಞೆಯನ್ನು ಶಾಸನಗಳು ದಾಖಲಿಸುತ್ತವೆ. ಒಬ್ಬ ಮಹಿಳೆ ತನ್ನ ಮುಖ್ಯಸ್ಥನ ತಾಯಿಯ ಮರಣದ ದಿನದಂದು ತನ್ನ ಪ್ರಾಣವನ್ನು ತ್ಯಜಿಸುವುದಾಗಿ ಭರವಸೆ ನೀಡಿದಳು. ಧಾರ್ಮಿಕ ವಿಷಯಗಳಲ್ಲಿ ಸಹಿಷ್ಣುತೆ ರಾಜ್ಯದ ಒಪ್ಪಿತ ತತ್ವವಾಗಿತ್ತು. ಮಾಧವ II ರಂತಹ ಗಂಗ ದೊರೆಗಳು ಬೌದ್ಧ ಮತ್ತು ಜೈನ ಧರ್ಮಕ್ಕೆ ಅನುದಾನವನ್ನು ನೀಡಿದರು. ಆದರೆ ಗಂಗವಾಡಿಯಲ್ಲಿ ಜೈನ ಧರ್ಮದ ಪ್ರಾಧಾನ್ಯತೆಯಿಂದಾಗಿ ಬೌದ್ಧಧರ್ಮ ಕ್ರಮೇಣ ಅವನತಿ ಹೊಂದಿತು. ಮಾಧವ, ಕೊಂಗಣಿವರ್ಮನಿಗೆ ತನ್ನ ಅಧಿಕಾರವನ್ನು ಸ್ಥಾಪಿಸಲು ಸಹಾಯ ಮಾಡಿದನೆಂದು ಹೇಳಲಾದ ಸಿಂಹನಂದಿ, ವಕ್ರಗ್ರೀವ, ವಜ್ರನಂದಿನರು ಇತರ ಧರ್ಮಗಳಿಗಿಂತ ಜೈನ ಧರ್ಮದ ಶ್ರೇಷ್ಠತೆಯನ್ನು ಉಳಿಸಿಕೊಳ್ಳಲು ಸಮರ್ಥರಾಗಿದ್ದರು. ಶ್ರೀವಿಕ್ರಮನ ಕಾಲದ ಗಂಗರು ಜೈನ ಧರ್ಮದ ಕಟ್ಟಾ ಅನುಯಾಯಿಗಳಾಗಿದ್ದರು. ನೀತಿಮಾರ್ಗ, ಬೂತುಗ ಮತ್ತು ಮಾರಸಿಂಹ ಮುಂತಾದ ಅರಸರು ಜೈನ ತತ್ವಶಾಸ್ತ್ರದಲ್ಲಿ ಪ್ರವೀಣರಾಗಿದ್ದರು. ರಾಜರು ಮತ್ತು ಮಂತ್ರಿಗಳು ದೇವಾಲಯಗಳು ಮತ್ತು ದೇವಾಲಯ ಕಟ್ಟಡಗಳಿಗೆ ಉದಾರ ಅನುದಾನವನ್ನು ನೀಡಿದರು. ನಾಲ್ಕನೆಯ ರಾಚಮಲ್ಲನ ಮಂತ್ರಿಯಾದ ಚಾವುಂಡರಾಯನು ಚಾವುಂಡರಾಯ ಬಸದಿ ಮತ್ತು ಗೋಮಟೇಶ್ವರನ ಬೃಹತ್ ಪ್ರತಿಮೆಯನ್ನು ನಿರ್ಮಿಸಿದನು. ಗಂಗವಾಡಿ ಸಾಮ್ರಾಜ್ಯದ ಹಲವಾರು ಜೈನ ಚಳುವಳಿಗಳು ಕರ್ನಾಟಕದಲ್ಲಿ ಜೈನ ಧರ್ಮದ ಉಚ್ಛ್ರಾಯ ದಿನವು ತಲಕಾಡಿನ ಗಂಗರ ಅಡಿಯಲ್ಲಿ ಪ್ರಾರಂಭವಾಯಿತು ಎಂಬ ಹೇಳಿಕೆಯನ್ನು ಸಮರ್ಥಿಸುತ್ತದೆ. ಆದರೆ ದೇಶವು ಚೋಳರ ಆಳ್ವಿಕೆಗೆ ಒಳಗಾದಾಗ ಜೈನ ಧರ್ಮಕ್ಕೆ ತಾತ್ಕಾಲಿಕ ಗ್ರಹಣವುಂಟಾಯಿತು.
ಬೌದ್ಧ ಧರ್ಮ ಮತ್ತು ಜೈನ ಧರ್ಮದ ನೈತಿಕ ಅಂಶಗಳನ್ನು ತನ್ನಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಬ್ರಾಹ್ಮಣ್ಯವು ತನ್ನನ್ನು ತಾನು ಬಲಪಡಿಸಿಕೊಂಡಿತು. ತೊಡಂಗಲ ಮಾಧವ, ಅವಿನೀತ, ದುರ್ವಿನೀತ ಮತ್ತು ಮುಸ್ಕರರಂತಹ ರಾಜವಂಶದ ಆರಂಭಿಕ ಆಡಳಿತಗಾರರು ಬ್ರಾಹ್ಮಣ ಹಿಂದೂ ಧರ್ಮದ ಮಹಾನ್ ಪೋಷಕರಾಗಿದ್ದರು. ಈ ಅವಧಿಯಲ್ಲಿ ಶೈವಧರ್ಮ, ವೈಷ್ಣವಿಸಿಂ ಮತ್ತು ಪಾಶುಪತ, ಕಾಪಾಲಿಕ ಮತ್ತು ಕಲಮುಖ ಮುಂತಾದ ಇತರ ಪಂಥಗಳು ಪ್ರವರ್ಧಮಾನಕ್ಕೆ ಬಂದವು. ಜ್ಞಾನದ ಯಾವುದೇ ಶಾಖೆಯಲ್ಲಿ ಜನಪ್ರಿಯ, ತಾಂತ್ರಿಕ ಮತ್ತು ತೀವ್ರವಾದ ಪರಿಣತಿಯು ಆಡಳಿತಗಾರರ ಗಮನವನ್ನು ಪಡೆಯಿತು. ಘಟಿಕಗಳು, ಅಗ್ರಹಾರಗಳು, ಬ್ರಹ್ಮಪುರಿಗಳು, ಮಠಗಳು ಜ್ಞಾನದ ಯಾವುದೇ ಕ್ಷೇತ್ರದಲ್ಲಿ ಪರಿಣತಿಯನ್ನು ಬಯಸಿದವರ ಅಗತ್ಯಗಳನ್ನು ಪೂರೈಸಿದವು. ಜೈನ ಮಠಗಳು ಮತ್ತು ದೇವಾಲಯಗಳು ಪ್ರಾಥಮಿಕ ಮತ್ತು ಉನ್ನತ ಶಿಕ್ಷಣದ ಕೇಂದ್ರಗಳಾಗಿದ್ದವು. ಗಂಗರ ಕಾಲವು ಸಾರ್ವಜನಿಕ ಮತ್ತು ಖಾಸಗಿ ಪ್ರೋತ್ಸಾಹದಿಂದಾಗಿ ಕೈಗಾರಿಕಾ ಶಿಕ್ಷಣದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಕಂಡಿತು. ಕೈಗಾರಿಕಾ ವರ್ಗಗಳಲ್ಲಿ ಅತ್ಯಂತ ಹೆಚ್ಚು ಅಥವಾ ಸಂಘಟಿತ ಮತ್ತು ದಕ್ಷತೆಯನ್ನು ಅಕ್ಕಸಾಲಿಗರು, ನಾಣ್ಯಗಾರರು, ಕಮ್ಮಾರರು, ಬಡಗಿಗಳು ಮತ್ತು ಮೇಸನ್ಗಳನ್ನು ಉಲ್ಲೇಖಿಸಬಹುದು. ಅವರು ಸಾಮಾಜಿಕ ಸ್ಥಾನಮಾನವನ್ನು ಅನುಭವಿಸಿದರು, ಅದು ನಂತರದ ಸಮಯಕ್ಕಿಂತ ಉತ್ತಮವಾಗಿತ್ತು. ಗಂಗರು ಸಾಹಿತ್ಯ ಮತ್ತು ಕಲೆಯ ಪೋಷಕರಾಗಿದ್ದರು. ಜೈನ ಲೇಖಕರು ಸಂಸ್ಕೃತದಲ್ಲಿ ಕೃತಿಗಳನ್ನು ಬರೆದಿದ್ದಾರೆ. ಪೂಜ್ಯಪಾದ, ದೇವನಂದಿ, ಪಾಣಿನಿಯ ವ್ಯಾಕರಣದ ಮೇಲೆ ಶಬ್ದವ್ರತ ಎಂಬ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಅವರ ಇತರ ಕೃತಿಗಳು ಸರ್ವಾರ್ಥಸಿದ್ಧಿ, ತಾತ್ವಿಕ ಕೃತಿ, ಜೈನಾಭಿಷೇಕ, ಕಾವ್ಯ ಮತ್ತು ಛಂದಸ್ಸಿನ ಮತ್ತು ಸಮಾಧಿಶತಕಗಳ ಕುರಿತಾದ ಗ್ರಂಥ. ಜಿನೇಂದ್ರ ವ್ಯಾಕರಣವನ್ನೂ ಬರೆದಿದ್ದಾರೆ. ರಾಜ ಮಾಧವ ಎರಡನೇ ದತ್ತಕಸೂತ್ರವೃತ್ತಿಯನ್ನು ಬರೆದನು. ದುರ್ವಿನಿತಾ ಭಾರವಿಯ ಕಿರಾತಾರ್ಜುನಿಯ 15ನೆಯ ಖಂಡಕ್ಕೆ ಭಾಷ್ಯವನ್ನು ಬರೆದು ಸಂಸ್ಕೃತ ಗುಂಡ್ಯನ ಬೃಹತ್ಕತೆಗೆ ಸಲ್ಲಿಸಿದ. ಶ್ರೀಪುರುಷನು ಆನೆಗಳ ಕುರಿತಾದ ಗಜಶಾಸ್ತ್ರ ಎಂಬ ಗ್ರಂಥದ ಕರ್ತೃ. ಹೇಮಸೇನ ಅಲಿಯಾಸ್ ವಿದ್ಯಾಧನಂಜಯ ಅಲಿಯಾಸ್ ಧನಂಜಯ ಬೂತುಗ ಮತ್ತು ರಕ್ಕಸಗಂಗರ ಆಸ್ಥಾನದಲ್ಲಿ ವಾಸಿಸುತ್ತಿದ್ದನು. ಇವನು ರಾಘವಪಾಂಡವೀಯ ಅಥವಾ ದ್ವಿಸಂಧಾನಕನ್ಯಾದ ಕರ್ತೃ. ಅವನ ಶಿಷ್ಯ ವಿಧಿಭಸಿಂಹನು ಗದ್ಯಸಿಂತ್ ಅಮಾನಿ ಮತ್ತು ಕ್ಷಾತ್ರಚೂಡಾಮಣಿಯನ್ನು ಬನದ ಮಾದರಿಯಲ್ಲಿ ಗದ್ಯದಲ್ಲಿ ಬರೆದಿದ್ದಾನೆ. ಈ ಕೃತಿಗಳ ವಿಷಯಗಳು ಜೈನ ನೈತಿಕ ಕಥೆಗಳಾಗಿವೆ. ವೀರನಂದಿ ಮತ್ತು ಅಗಸ ಕ್ರಮವಾಗಿ ಚಂದ್ರಪ್ರಭಪುರಾಣ ಮತ್ತು ವರ್ಧಮಾನಪೂರ್ಣ ಬರೆದರು. ಕನ್ನಡದಲ್ಲಿ ದುರ್ವಿನೀತನನ್ನು ಕವಿರಾಜಮಾರ್ಗದಲ್ಲಿ ಶ್ರೇಷ್ಠ ಕವಿಯೆಂದು ಉಲ್ಲೇಖಿಸಲಾಗಿದೆ. ಶಿವಮಾರ ಅವರು ಗಜಶತಕ ಮತ್ತು ಸೇತುಧನವನ್ನು ಬರೆದಿದ್ದಾರೆ. ಪಂಪನ ಸಮಕಾಲೀನರಾದ ಚಾವುಂಡರಾಯರು ಕನ್ನಡ ಮತ್ತು ಸಂಸ್ಕೃತಗಳಲ್ಲಿ ಮಹಾನ್ ವಿದ್ವಾಂಸರಾಗಿದ್ದರು. ಅವರು ಚಾವುಂಡರಾಯಪುರಾಣದ ಲೇಖಕರಾಗಿದ್ದರು. ಹೆಚ್ಚಾಗಿ ಅವರು 20 ಮುಂದಿನ ತೀರ್ಥಂಕರರ ಗದ್ಯದಲ್ಲಿ ಬರೆದಿದ್ದಾರೆ. ಪೂರ್ಣವಿರಾಮ.